ಬುರುಡೆ ಗ್ಯಾಂಗ್ನ ಒಂದೊಂದೇ ರಹಸ್ಯಗಳು ಬಯಲಾಗ್ತಾ ಇದ್ದಾವೆ. ಬ್ಯಾಗ್ನಲ್ಲೇ ಬುರುಡೆ ಇಟ್ಕೊಂಡು ಸುಪ್ರೀಂ ಕದ ತಟ್ಟಿ ಬಂದಿತ್ತು ಈ ಗ್ಯಾಂಗ್ ಅನ್ನುವಂತಹ ಸ್ಫೋಟಕ ಕೆಲವೊಂದಿಷ್ಟು ಮಾಹಿತಿಗಳು ಗೊತ್ತಾಗ್ತಾ ಇದ್ದಾವೆ. ಡೆಲ್ಲಿಗೆ ಹೋಗಿ ಬಂದಿದ್ರು ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು. ಸುಪ್ರೀಂ ಕೋರ್ಟ್ ಭೇಟಿಯ ಫೋಟೋವನ್ನ ರಿಲೀಸ್ ಮಾಡಿದ್ದಾರೆ ಜಯಂತ್ ಟಿ. ಬ್ಯಾಗ್ನಲ್ಲಿ ಬುರುಡೆ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಕದವನ್ನ ತಟ್ಟಿ ಬಂದಿದ್ರು. ಏಪ್ರಿಲ್ನಲ್ಲಿ ಬುರುಡೆ ಪ್ಲಾನ್ ರೂಪಿಸಿ ವಕೀಲರನ್ನು ನಂಬಿಸಿತ್ತು ಈ ಗ್ಯಾಂಗ್. ಅಂತಿಮವಾಗಿ ವಕೀಲ ಧನಂಜಯ್ ಮೂಲಕ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಡೇಟ್ ಸಿಕ್ಕ ಹಿನ್ನೆಲೆ ಬುರುಡೆ ಸಮೇತ ದೆಹಲಿಗೆ ಪ್ರಯಾಣ ಮಾಡ್ತಾರೆ. ಗಿರೀಶ್ ಮಟ್ಟಣ್ಣನವರ್, ಜಯಂತಿ, ಸುಜಾತ ಭಟ್ಟು, ಚಿನ್ನಯ್ಯ ಪ್ರಯಾಣ ಮಾಡ್ತಾರೆ. ಬೆಂಗಳೂರಿನಿಂದ ಕಾರಿನಲ್ಲೇ ಬುರುಡೆ ಸಮೇತ ಡೆಲ್ಲಿಗೆ ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಮೂಲಕ ಶವಹೂತ ಕೇಸ್ನ ತನಿಖೆಗೆ ಆದೇಶ ತರಲು ಪ್ಲಾನ್ ಮಾಡಿದ್ರು. ಮುಚ್ಚಿದ ಲಕೋಟೆಯಲ್ಲಿ ಬುರುಡೆ ಫೋಟೋ ಸಹಿತ ಹಲವು ದಾಖಲೆಗಳನ್ನು ಸಲ್ಲಿಕೆ ಮಾಡ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಬುರುಡೆ ಚಿನ್ನಯ್ಯನ ದೂರು ಮತ್ತು ವಾದವನ್ನ ಅಲ್ಲಿ ಪರಿಶೀಲನೆಯನ್ನ ಮಾಡಲಾಗುತ್ತೆ. ನೋಡಿ, ಇದು ಜಯಂತ್ ಟಿ ಸುಪ್ರೀಂ ಕೋರ್ಟ್ ಮುಂದೆ ತೆಗೆಸಿಕೊಂಡಿರುವಂತಹ ಏಪ್ರಿಲ್ ತಿಂಗಳಲ್ಲಿನ ಫೋಟೋ ಫೋಟೋ ಇದು. ಕಾರ್ನಲ್ಲೇ ಹೋಗಿರ್ತಾರೆ ಎಲ್ಲರೂ ಕೂಡ. ನೋಡಿ, ಈಗ ಸುಪ್ರೀಂ ಕೋರ್ಟ್ ಕದ ತಡ್ತಾರೆ. ಅಲ್ಲಿ ವಾದ ಪರಿಶೀಲನೆ ಕೂಡ ಆಗುತ್ತೆ. ಅರ್ಜಿಯನ್ನು ತಿರಸ್ಕರಿಸಿದ ಸುಪ್ರೀಂ ಕೋರ್ಟ್ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ಕೊಡೋಕೆ ಸೂಚನೆಯನ್ನ ಕೊಡಲಾಗುತ್ತೆ. ಕೊನೆಗೆ ಹೈಕೋರ್ಟ್ ಮೆಟ್ಟಿಲೇರಿ ಸಾಕ್ಷ್ಯ ಸಂರಕ್ಷಣಾ ಕಾಯ್ದೆಯಡಿ ರಕ್ಷಣೆ ಕೊಡ್ತಾರೆ ಈ mask man ಚಿನ್ನಯ್ಯಂಗೆ. ಮಂಗಳೂರು ಕೋರ್ಟ್ ಮೂಲಕ ಬುರುಡೆ ಗ್ಯಾಂಗು ರಕ್ಷಣೆಯನ್ನ ಪಡ್ಕೊಂಡಿತ್ತು. ಆ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ದೂರು ಕೊಡ್ತಾರೆ. ಅದಾದ್ಮೇಲೆ ಇಡೀ ರಾಜ್ಯಕ್ಕೆ ಗೊತ್ತು ಏನೇನು ಆಯಿತು ಅಂತೇಳಿ, ಇಲ್ಲಿವರೆಗೂ ಏನೇನು ಆಗತಾ ಇದೆ ಅಂತೇಳಿ. ಅಂದ್ರೆ ಇದೆಲ್ಲವೂ ಕೂಡ ಪ್ಲ್ಯಾಂಡ್, ಪೂರ್ವ ನಿಯೋಜಿತ. ನೋಡಿ, ಆ ಬುರುಡೆ ಏನು ಚಿನ್ನಯ್ಯ ತಂದಿದ್ದ ಅದರ ಸಮೇತವಾಗಿ ದೆಹಲಿಗೆ ಹೋಗಿ ಬಂದಿದ್ರು. ಅಲ್ಲಿ ಯಾವುದು ಕೂಡ ವರ್ಕೌಟ್ ಆಗಲಿಲ್ಲ. ಅಲ್ಲಿ ಅರ್ಜಿ ರಿಜೆಕ್ಟ್ ಆಯಿತು. ಇಲ್ಲ, ನೀವು ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಇಲ್ಲಿ ಹೆಂಗೆ ಸುಪ್ರೀಂ ಕೋರ್ಟ್ಗೆ ಡೈರೆಕ್ಟಾಗಿ ಬರ್ತೀರಿ ಅಂಥೇಳಿ. ಅದಾದಮೇಲೆ ಹೈಕೋರ್ಟ್ ಹೋಗ್ತಾರೆ. ಅಲ್ಲೂ ಕೂಡ ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಡಿ ರಕ್ಷಣೆ ಕೊಡ್ತಾರೆ.
ಭೀಮಾ ಎಂಬುವರು ಬಂದು ಹೆಣವನ್ನು ಎತ್ತ ತೆಗೆದುಕೊಡ್ತೇನೆ ಎಂಬ ಒಂದು ವಿಷಯದಲ್ಲಿ ತನಿಖೆ ಆಗ್ತಾಯಿದೆ. ಇಂಥ ಸಂದರ್ಭದಲ್ಲಿ ಭೀಮನ ಪರಿಚಯ ಆಗಿರೋದು ಏಪ್ರಿಲ್ ತಿಂಗಳು, ಅಂದರೆ ಒಂದು ಐದು ತಿಂಗಳ ಹಿಂದೆ ನನಗೆ ಪರಿಚಯ ಆಗಿರೋದು. ಪರಿಚಯ ಆಗಿ ಅಂದರೆ ವಕೀಲ ಹತ್ರ ಕರ್ಕೊಂಡು ಹೋಗಬೇಕಿತ್ತು. ಅದೇ ಥರ ವಕೀಲ ಹತ್ರ ಕರ್ಕೊಂಡು ಹೋದೆ, ವಕೀಲ ಹತ್ರ ಬಿಟ್ಟೆ. ಅವತ್ತು ನೈಟು ಒಂದೆರಡು ದಿನ ಉಳ್ಳಿಕ್ಕೆ ನನ್ನ ಮನೆ ವ್ಯವಸ್ಥೆ ಮಾಡಿದೆ. ಆನಂತರ ವಕೀಲ ಅಂದರೆ ಸುಪ್ ಸರ್ವೋಚ್ಚ ನ್ಯಾಯಾಲಯಕ್ಕೆ ಏನೋ ಒಂದು ದಾಖಲೆನೆಲ್ಲ ತಯಾರು ಮಾಡಿಕೊಡ್ಬೇಕಿತ್ತು. ಅದರ ಪ್ರಕಾರವಾಗಿ ವಕೀಲ ಹತ್ರ ಬಂದು ಹೋಗ್ತಾ ಇದ್ದ.
ಮೊದಲನೇ ಸಾರಿ ಬಂದ, ಎರಡು ದಿನ ಇದ್ದ, ಹೋದ, ತಿರ್ಗಾ ಬಂದಿದ್ದ, ವಕೀಲ ಹತ್ರ ಬಂದು ತಿರ್ಗಾ ಹೋದ. ಮೂರನೇ ಸರಿ ಬರುವಾಗ ಮೂರನೇ ಸರಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗಬೇಕಿತ್ತು. ಆ ಹೋಗುವಾಗ ಆ ಒಂದು ಬ್ಯಾಗ್ ಹಿಡ್ಕೊಂಡು ಬಂದ. ಅದರಲ್ಲಿ ಒಂದು ಮೆಟೀರಿಯಲ್ ಇತ್ತು. ಆ ಮೆಟೀರಿಯಲನ್ನು ನಾನು ಬೆಂಗಳೂರಿಂದ ಡೆಲ್ಲಿಗೆ ಸಾಗಿಸಿ, ಡೆಲ್ಲಿಯಿಂದ ಮಂಗಳೂರಿಗೆ ಸಾಗಿಸಿದೆ. ಅಂದರೆ ಮಂಗಳೂರಲ್ಲಿ ಪ್ರಕರಣ ದಾಖಲಾಗ್ತಾಯಿದೆ. ಆವಾಗ ಮಂಗಳೂರಲ್ಲಿ ಎಸ್ ಪಿ ಆಫೀಸಿಗೆ ಎಸ್ ಪಿ ತೋರಿಸಬೇಕು ಎಂಬ ಉದ್ದೇಶದಿಂದ ಆ ಮೆಟೀರಿಯಲನ್ನು ಮಂಗಳೂರಿಗೆ ತಂದಿದ್ದೆ. ಈ ಒಂದು ಪ್ರಕರಣದಲ್ಲಿ ನನ್ನ ಮನೆಯಲ್ಲಿ ಎರಡು ಉಳಿದುದಕ್ಕೂ ಆ ಮೆಟೀರಿಯಲ್ ತಂದು ಆ ಡೆಲ್ಲಿಗೆ ಹೋಗಿ ಮಂಗಳೂರಿಗೆ ಬಂದದಕ್ಕೆ ಇವತ್ತು ಒಂದು ಎಸ್ ಐ ಟಿ ತನಿಖೆ ಆಗ್ತಾಯಿದೆ. ಆ ಎಸ್ ಐ ಟಿ ತನಿಖೆ ಸಂತೋಷವಾಗಿ ಸ್ವೀಕರಿಸ್ತೀವಿ. ಅಂದರೆ ಸತ್ಯ ಅಡಗಿದೆ. ಆದರೆ ಅತ್ಯಾಚಾರಿಗಳು, ಕೊಲೆಗಡುಕರು, ಭೂಕಬಳಿಕೆ ಇಂಥ ದೇಶದ್ರೋಹಿ ಕೃತ್ಯ ಮಾಡುವಂಥ ಅವರ ವಿರುದ್ಧವಾಗಿ ನಮ್ಮ ಹೋರಾಟ ಆಗಿರುತ್ತದೆ. ಅದಕ್ಕೆ.
ಎಸ್ ಐ ಟಿ ತನಿಖೆಯಲ್ಲಿ ಅನೇಕ ವಿಷಯಗಳು ಹೊರಗೆ ಬರ್ತಾ ಇದೆ. ಆ ಎಲ್ಲ ತನಿಖೆಯ ವಿಷಯಗಳು ನಮಗೆ ಪೂರಕವಾಗಿರಲಿ. ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಮ್ಮ ಇಡೀ ಕುಟುಂಬ ಇಲ್ಲಿ ಹುಟ್ಟಿ ಬಹಳ ಪುಣ್ಯ ಮಾಡಿದೆ. ಈ ಕಾರಣದಿಂದಾಗಿ ನಿಮಗೆ ನಮ್ಮ ಮೇಲೆ ಪ್ರೀತಿ ಅಭಿವ್ಯಕ್ತವಾಯಿತು. ಇಷ್ಟು ದಿನ ಪ್ರೀತಿ ಇದ್ರೂ ಅಭಿವ್ಯಕ್ತಪಡಿಸೋಕೆ ಅವಕಾಶ ಇರಲಿಲ್ಲ. ಮಂಜುನಾಥ ಸ್ವಾಮಿಯ ಅನುಗ್ರಹ ಎಲ್ಲರ ಮೇಲೆ ಹೀಗೇನೆ ಇರಲಿ. ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಯಾವತ್ತು ನಾನು ನಿಮಗೆ ಇವತ್ತು ಕೆಲವಾರು ಘಟನೆಗಳಿಂದ ನಿಮಗೆಲ್ಲ ಅಭಿವ್ಯಕ್ತಿ ಮಾಡಲಿಕ್ಕೆ ಕ್ಷೇತ್ರದಲ್ಲಿ ನಾನು ಇಲ್ಲದಿದ್ದರೆ ನಿಮಗೆ ಯಾವತ್ತು ನಾನು ನಿಮಗೆ ಹೇಳಲಿಕ್ಕೆ ಅವಕಾಶ ಆಯಿತು ಅಂತ ಹೇಳಿ ಹಾಗಾಗಿ ನಿಮಗೆಲ್ಲರಿಗೂ ನಾನು ಧನ್ಯವಾದಗಳು, ನಮ್ಮ ಕುಟುಂಬದ ಧನ್ಯವಾದಗಳು. ಯಾಕಂದರೆ ನೀವೆಲ್ಲ ಇಷ್ಟು ಸಂಘಟಿತವಾಗಿ, ಇಷ್ಟು ಒಗ್ಗಟ್ಟಾಗಿ ನೀವು ಬಂದಿದ್ದೀರಿ. ನಾನಾ ವಾಹನಗಳಲ್ಲಿ ಬಂದಿದ್ದೀರಿ, ನಾನಾ ರೀತಿಯಲ್ಲಿ ಬೀದಿ ಬೀದಿ ಜಾಸ್ತಿ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ವಂದನೆ ಸಲ್ಲಿಸ್ತಾ, ಈ ಎಸ್ I T ಅಂತ ಮಾಡಿದರೆ ಅದಕ್ಕೆ ತುಂಬ ವಿಷಯ ಹೊರಗೆ ಬರ್ತಾ ಇದೆ. ಅನೇಕ ವಿಷಯಗಳು ಹೊರಗೆ ಬರ್ತಾ ಇದೆ. ಹೊರಗೆ ಬರುವ ವಿಷಯಗಳೆಲ್ಲ ನಿಮಗೆ ಪೂರಕವಾಗಿ ನಮಗೆಲ್ಲ ಸ್ವಾಮಿ ಅನುಗ್ರಹ ಇರಲಿ, ಅಯ್ಯಪ್ಪ ಸ್ವಾಮಿ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸ್ತಾ, ಎಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳಿ, ಇವತ್ತು ಕೆಲವಾರು ಘಟನೆಗಳಿಂದ ನಿಮಗೆಲ್ಲ ಅಭಿವ್ಯಕ್ತಿ ಮಾಡಲಿಕ್ಕೆ ಕ್ಷೇತ್ರದಲ್ಲಿ.